H S T R P S T G P T F D A S D A P D O V A K A S I A S P S I P C R R B S S C T E T C T ಎಲ್ಲ U P S C ಮತ್ತು K P S C ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಪ್ರಚಲಿತ ಘಟನೆಗಳು. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಚಂದ್ರಯಾನ ಎರಡು ಚಂದ್ರನ ಮೇಲೆ ತಲುಪಿದ ಜಾಗದ ಹೆಸರೇನು? ಚಂದ್ರಯಾನ ಎರಡನ್ನು ಯಾವಾಗ ಉಡಾವಣೆ ಮಾಡಲಾಯಿತು? ಬಳಸಲಾದ ರಾಕೆಟ್ನ ಹೆಸರೇನು? ಚಂದ್ರಯಾನ ಎರಡು ಹಿಡಿದ ಜಾಗ ತಿರಂಗ ಪಾಯಿಂಟ್. ದಿನಾಂಕ ಜುಲೈ ಇಪ್ಪತ್ತೆರಡು ಎಸ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಉಡಾವಣೆ ಮಾಡಲಾಯಿತು. Rocket G S L V Mark three, lander Vikram, rover Pragyan. ಸಂಸತ್ ಭವನದ ನೂತನ ಹೆಸರೇನು? ಸಂಸತ್ ಭವನದ ನೂತನ ಹೆಸರು ಸಂವಿಧಾನ ಸದನ. ಫುಡ್ ಡೆಲಿವರಿ ಕಂಪನಿ ಜೊಮ್ಯಾಟೊದ ನೂತನ ಹೆಸರೇನು? ಎಟರ್ನಲ್. ಭಾರತದ ಸೇನಾ ಕಚೇರಿ ಫೋರ್ಟ್ ವಿಲಿಯಂ ಅನ್ನು ಏನೆಂದು ಮರುನಾಮಕರಣ ಮಾಡಲಾಗಿದೆ? ಭಾರತದ ಸೇನಾ ಕಚೇರಿ ಫೋರ್ಟ್ ವಿಲಿಯಂ ಅನ್ನು ವಿಜಯದುರ್ಗ ಎಂದು ಮರುನಾಮಕರಣ ಮಾಡಲಾಗಿದೆ. ಉತ್ತರ ಪ್ರದೇಶದ ಶೂನ್ಯ ಗರೀಬಿ ಯೋಜನೆಗೆ ಏನೆಂದು ಮರುನಾಮಕರಣ ಮಾಡಲಾಗಿದೆ? ಭೀಮರಾವ್ ಅಂಬೇಡ್ಕರ್ ಎಂದು ಮರುನಾಮಕರಣ ಮಾಡಲಾಗಿದೆ. ಭಾರತ ಇಂಗ್ಲೆಂಡ್ ಟೆಸ್ಟ್ ಸೀರೀಸನ್ನು ಬದಲಾಯಿಸಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ಹೆಸರಿಡಲಾಗಿದೆ? ತೆಂಡೂಲ್ಕರ್ ಆಂಡರ್ಸನ್ ಟ್ರೋಫಿ ಎಂದು ಮರುನಾಮಕರಣ ಮಾಡಲಾಗಿದೆ. ನವಿ ಮುಂಬೈ ಇಂಟರ್ನ್ಯಾಷನಲ್ ಏರ್ಪೋರ್ಟನ್ನು ಏನೆಂದು ಮರುನಾಮಕರಣ ಮಾಡಲಾಗಿದೆ? ಡಿ ಬಿ ಪಾಟೀಲ್ ಏರ್ಪೋರ್ಟ್ ಎಂದು ಮರುನಾಮಕರಣ ಮಾಡಲಾಗಿದೆ. ಮಹಾರಾಷ್ಟ್ರದ ಅಹಮದನಗರ ರೈಲ್ವೆ ಸ್ಟೇಷನನ್ನು ಏನೆಂದು ಪುನರ್ನಾಮಕರಣ ಮಾಡಲಾಗಿದೆ? ಅಹಲ್ಯ ನಗರ ಎಂದು ಮಹಾರಾಷ್ಟ್ರದ ಅಹಮದನಗರ ಏರ್ಪೋರ್ಟನ್ನು ಮರುನಾಮಕರಣ ಮಾಡಲಾಗಿದೆ. National Bank for Financing Infrastructure and Development ಹೆಸರನ್ನು ಏನೆಂದು ಮರುನಾಮಕರಣ ಮಾಡಲಾಗಿದೆ? ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಬ್ಯಾಂಕ್ ಎಂದು ಮರುನಾಮಕರಣ ಮಾಡಲಾಗಿದೆ. ಪ್ರಧಾನಮಂತ್ರಿ ಕಾರ್ಯಾಲಯದ ರಾಜಭವನಗಳಿಗೆ ಏನೆಂದು ಮರುನಾಮಕರಣ ಮಾಡಲಾಗಿದೆ? ಲೋಕಭವನ ಎಂದು ಮರುನಾಮಕರಣ ಮಾಡಲಾಗಿದೆ. ಪ್ರಧಾನಮಂತ್ರಿ ಕಾರ್ಯಾಲಯವನ್ನು ಏನೆಂದು ಮರುನಾಮಕರಣ ಮಾಡಲಾಗಿದೆ? ಸೇವಾ ತೀರ್ಥ ಎಂದು ಮರುನಾಮಕರಣ ಮಾಡಲಾಗಿದೆ. ಭಾರತದ ಯಾವ ಪ್ರಧಾನಿಯವರಿಗೆ ಆರ್ಡರ್ ಆಫ್ ಒಮಾನ್ ಪ್ರಶಸ್ತಿ ಲಭಿಸಿದೆ? ಭಾರತದ ಪ್ರಸ್ತುತ ಪ್ರಧಾನಮಂತ್ರಿಗಳಾಗಿರುವ ಸನ್ಮಾನ್ಯ ನರೇಂದ್ರ ಮೋದಿಜಿಯವರಿಗೆ. ಬೆಂಗಳೂರು ವಿಶ್ವವಿದ್ಯಾಲಯದ ನೂತನ ಹೆಸರೇನು? ಬೆಂಗಳೂರು ವಿಶ್ವವಿದ್ಯಾಲಯದ ನೂತನ ಹೆಸರು ಮನಮೋಹನ್ ಸಿಂಗ್ ವಿಶ್ವವಿದ್ಯಾಲಯ ಎಂದು ಮರುನಾಮಕರಣ ಮಾಡಲಾಗಿದೆ. ನರೇಗಾ ಯೋಜನೆಯ ನೂತನ ಹೆಸರೇನು? ಈ ಯೋಜನೆಯಡಿಯಲ್ಲಿ ನ ಫಲಾನುಭವಿಗಳಿಗೆ ಎಷ್ಟು ಕೆಲಸದ ದಿನಗಳನ್ನು ಒದಗಿಸಲಾಗಿದೆ? ವಿಕಸಿತ ಭಾರತ ಉದ್ಯೋಗ ಖಾತರಿ ಮತ್ತು ಜೀವನೋಪಾಯ ಮಿಷನ್ ಗ್ರಾಮೀಣ ವಿ ಬಿ ಜಿ ರಾಮ್ಜಿ ಎಂದು ಮರುನಾಮಕರಣ ಮಾಡಲಾಗಿದೆ. ಈ ಯೋಜನೆಯ ಫಲಾನುಭವಿಗಳಿಗೆ ನೂರರಿಂದ ನೂರ ಇಪ್ಪತ್ತೈದು ಕೆಲಸದ ದಿನಗಳಿಗೆ ಹೆಚ್ಚಿಸಲಾಗಿದೆ. ಈ ಹಿಂದೆ ನೂರು ದಿನ ಇತ್ತು.